ಪೋರ್ಟರ್ದು ಒಂದು ರೇಟ್ ಕಾರ್ಡ್ ಕೊಡಿ, ಕಿಲೋಮೀಟ್ರಿಗೆ ಇಷ್ಟು ಕೊಡ್ತೀವಿ ಅಂತ. ಇವಾಗ ರ್ಯಾಪಿಡೋದವರು ಯಾವ ಥರ ಕಿಲೋಮೀಟ್ರಿಗೆ ಇಷ್ಟು ಅಂದ್ಬಿಟ್ಟು ಒಂದು ಫಿಕ್ಸ್ ಮಾಡಿದ್ದಾರೆ, ಆ ಥರ ಒಂದು ರೇಟ್ ಕಾರ್ಡ್ ಕೊಡಿ ನೀವು. ಮ್ಯಾ ಮಿನಿಮಮ್ ಒಂದರಿಂದ ಐದು ಕಿಲೋಮೀಟ್ರ್ವರೆಗೂ ಇಷ್ಟು ಕೊಡ್ತೀವಿ, ಐದು ಕಿಲೋಮೀಟ್ರು ಎಬೋ ಕಿಲೋಮೀಟ್ರಿಗೆ ಇಷ್ಟು ಕೊಡ್ತೀವಿ, ಹತ್ತು ಕಿಲೋಮೀಟ್ರು ಎಬೋ ಇಷ್ಟು ಕೊಡ್ತೀವಿ, ಹದಿನೈದು ಕಿಲೋಮೀಟ್ರು ಎಬೋ ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಕೊಡ್ತೀವಿ ಅಂತ ಎಲ್ಲ ಕೊಡಬೇಕು ನೀವು. ಈ ಥರ ರೈಟ್ ಕಾರ್ಡ್ಗಳನ್ನ ನೀವು ಹಾಕಿ ಕೊಡ್ದೇ ಜಿ ಎಸ್ ಟಿನ ಹಾಕೋದು ಯಾವ ಥರ ಇರುತ್ತೆ? ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾಯಿದ್ದೀರಿ ಅಂತ ನೀವು ಬಹಿರಂಗಪಡಿಸಿ ಫಸ್ಟು ಕಂಪ್ನಿಯವರು. ಡೆಲಿವರಿ ಬಾಯ್ಸ್ಗಳಿದ್ದೀರ, ಅವ್ರಿಗೆಲ್ಲರಿಗೂ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗೋಗುತ್ತೆ. ನೀವು ರೈಟ್ ಕಾರ್ಡೇ ಕೊಡ್ದೇ ನೀವು ಎಕ್ಸಾಂಪಲ್ ನೂರು ರೂಪಾಯಿ ದುಡಿತಿದ್ರಿ, ಹದಿನೆಂಟು ರೂಪಾಯಿ ಅವ್ರ ಹತ್ರ ತಗೊಳ್ತಾ ಇದ್ದೀವಿ, ನಿಮ್ಮದಿಗೆ ಕಮಿಷನ್ನು ಹೋಗ್ತಾ ಇದ್ದಿದ್ದು ಇಪ್ಪತ್ತು ರೂಪಾಯಿ, ನಿಮಗೆ ಎಂಬತ್ತು ರೂಪಾಯಿನೇ ಉಳಿಯೋದು ಅನ್ನೋ ಥರ ಹಾಕಿದ್ರೆ ಹೆಂಗೆ ಗೊತ್ತಾಗುತ್ತೆ? ಕಿಲೋಮೀಟ್ರ್ ಮೆನ್ಷನ್ ಮಾಡಿ ನೀವು. ನೀವೇನು ಗೊತ್ತಾ, ನಿಮ್ಮದು ಒಂದು ಸ್ಕ್ಯಾಮ್ ಏನಂದರೆ, ಈ ಥರ ರೈಟ್ ಕಾರ್ಡೆಲ್ಲ ಕೊಟ್ಬಿಟ್ರೆ ಡೆಲಿವರಿ ಬಾಯ್ಸ್ ಎಲ್ಲ ಹುಷಾರಾಗ್ಬಿಡ್ತಾರೆ, ಯಾಮರ್ಸೋಕ್ಕಾಗಲ್ಲ ಇವ್ರಿಗೆಲ್ಲ ಅಂತ ಅಂದ್ಕೊಬಿಟ್ಟಿದ್ದೀರ. ಅದಕ್ಕೋಸ್ಕರ ನೀವು ರೈಟ್ ಕಾರ್ಡ್ಗಳು ಕೊಡ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವತ್ತು ಬಂದು porter ಪಾರ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇವಾಗ ಬಂದು ಟೈಮ್ ಕರೆಕ್ಟಾಗಿ ಐದು ಮುಕ್ಕಾಲಾಯಿತು ಈವ್ನಿಂಗರು. ಇವಾಗ ನಮ್ಮದು ಆಫೀಸ್ ಕೆಲಸ ಮುಗೀತು. ಇವಾಗ ಜಸ್ಟ್ ಆನ್ ಮಾಡಿದೆ ಪೋರ್ಟರು. ಪೋರ್ಟರ್ ಮಾಡಿ ಇಲ್ಲ ಅಂದರೂ ಒಂದು ಹದಿನೈದು ದಿವಸ ಆಗೋಯ್ತು ಅನಿಸುತ್ತೆ, ಪೋರ್ಟರ್ ಮಾಡ್ತಾನೆ ಇರಲಿಲ್ಲ. ಊಬರು ಮತ್ತು ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರುಗಳು ಮಾಡ್ತಾಯಿದ್ದೆ. ಮತ್ತು ಪೋರ್ಟರಲ್ಲಿ ಇವಾಗ ಹೊಸ ಜಿ ಎಸ್ ಟಿ ಮತ್ತು ಕಮಿಷನ್ನು ಇದೆಲ್ಲ ಗೊಂದಲದಿಂದ ಆರ್ಡ್ರುಗಳು ಮಾಡೋದೇ ಬೇಡ ಅನಿಸ್ತಿತ್ತು. ಆದ್ರೂ ನೋಡೋಣ, ಪೋರ್ಟರಲ್ಲಿ ಈ ಆರ್ಡ್ರನ್ನಾರು ಮಾಡಿ ನೋಡೋಣ, ಹೆಂಗೆ ಅರ್ನಿಂಗ್ಸು ಕಿಲೋಮೀಟ್ರಿಗೆ ಎಷ್ಟು ಸಿಗ್ತಾಯಿದೆ ಕಮಿಷನ್ನು ಮತ್ತು ಜಿ ಎಸ್ ಟಿ ಎಲ್ಲ ಹೋದ್ಮೇಲೆ ಅಂತ ನೋಡೋಣ ಅಂತ ಆನ್ ಮಾಡಿದ್ದೀನಿ. ನೋಡೋಣ ಎಷ್ಟು ಸಿಗುತ್ತೆ ಅಂತ. ಮತ್ತು ತುಂಬ ಜನ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಕೂಡ ಹಾಕಿದೆ ಜಿ ಎಸ್ ಟಿ ಬಗ್ಗೆ ಎಲ್ಲ. ಬ್ರೋ ಇವರು ರ್ಯಾಪಿಡೋದವ್ರು ತಗೊಳ್ಳಲ್ವಾ, ಊಬರ್ ಅವರು ತಗೊಳ್ಳಲ್ವಾ ಅಂತ. ಊಬರ್ ಅವರು ಸದ್ಯದ ಪರಿಸ್ಥಿತಿಲಿ ಯಾವುದೇ ಥರ ಕಮಿಷನ್ ಆಗಲಿ ಜಿ ಎಸ್ ಟಿ ಅಂತ ಆಗಲಿ ಏನೂ ತಗೊಳ್ತಾ ಇಲ್ಲ ಪಾರ್ಸಲ್ ಆರ್ಡ್ರಿಗೆ. ಮತ್ತು ರ್ಯಾಪಿಡೋದಲ್ಲಿ ಕಮಿಷನ್ ತಗೊಳ್ತಾ ಇದ್ದಾರೆ, ಟೆನ್ ಪರ್ಸೆಂಟು ಏನೋ ಬರ್ತಾಯಿದೆ. ಏನು ಇಷ್ಟೇ ಇಷ್ಟಾಗಲ್ಲ ನೀರು ಬೀಳ್ತಾಯಿದೆ. ಓಹೋ, ಟ್ಯಾಂಕಿಂದ ನೀರು ಲೀಕ್ ಆಗ್ತಾಯಿದೆ ಗುರು. ನಾನೇನು ಮಳೆ ಬಂದ್ಬಿಡ್ತು ಅಂತ ಅಂದ್ಕೊಂಡೆ. ಪೋರ್ಟ್ ರ್ಯಾಪಿಡೋದಲ್ಲಿ ಬಂದು five percent G S T ಬರ್ತಾಯಿದೆ, ಪ್ಲಸ್ಸು ಕಮಿಷನ್ ಅಂತ ಏನು ಬರ್ತಾಯಿದೆ ಅದನ್ನು ಟೆನ್ ಪರ್ಸೆಂಟ್ ಏನೋ ತಗೊಳ್ತಾ ಇದ್ದಾರೆ ಅಂತ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲೆಲ್ಲ. ನಾನು ವೀಡಿಯೋ ಮಾಡಿದ್ನಲ್ಲ, ಅದು ತುಂಬ ಅಂದರೆ ತುಂಬ ಜನ ವೈರಲ್ ಆಗ್ತಾಯಿದೆ, ವೀಡಿಯೋಗಳೆಲ್ಲ ರೀಚ್ ಆಗ್ತಾಯಿದೆ ತುಂಬ ಜನ ಡೆಲಿವರಿ ಬಾಯ್ಸ್ಗೆ ಅನ್ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಎಲ್ಲ ಹೇಳ್ತಾಯಿದ್ರು ರ್ಯಾಪಿಡೋದಲ್ಲೂ ಕೂಡ ಕಮಿಷನ್ ಕಟ್ ಮಾಡ್ತಾಯಿದ್ದಾರೆ ಅಂತ. ಹೌದು, ಕಮಿಷನ್ನು ತಗೊಳ್ಳಿ, ತಗೊಳ್ಳೋದು ಬೇಡ ಅಂತ ಏನೂ ಇಲ್ಲ. ಆದರೆ ಈ ಜಿ ಎಸ್ ಟಿ ಅಂತ ಏನಿದೆಯಲ್ಲ ಅದನ್ನು ಯಾವ ಥರ ತಗೊಳ್ಬೇಕು ಅನ್ನೋದು ನನ್ನ ಪ್ರಶ್ನೆ. ನನ್ನ ಒಂದು ಇದಾಗಿ ನಾನು ಒಬ್ಬ ಅಕೌಂಟೆಂಟಾಗಿ ನಾನು ಹೇಳ್ತಾ ಇರೋದು, ಜಿ ಎಸ್ ಟಿ ಅನ್ನೋದು ಸರ್ವಿಸ್ ಟ್ಯಾಕ್ಸ್ ಬರುತ್ತೆ, ಇದಕ್ಕೆಲ್ಲ ಸರ್ವಿಸ್ ಫೀಲ್ಡ್ ಬರೋದು. ಇದು ಪ್ರಾಡಕ್ಟ್ಗಳು ಎಕ್ಸಾಂಪಲ್ ಹೇಳಬೇಕು ಅಂದರೆ ಈ T shirts, track pants, shirts, ಮತ್ತು ಕೆಲವೊಂದು ಪೇಸ್ಟು, ಬರ್ಸು, ಸೋಪು ಇವಕ್ಕೆಲ್ಲ ಒಂದು ಪ್ರಾಡಕ್ಟ್ ಇರುತ್ತಲ್ಲ, ಅದಕ್ಕೆಲ್ಲ five percent G S T ಆ ಥರ. ಎಕ್ಸಾಂಪಲ್ ಬೇರೆ ಬೇರೆ ಪ್ರಾಡಕ್ಟ್ಗೆ ಬೇರೆ ಬೇರೆ ಥರ ಜಿ ಎಸ್ ಟಿಗಳಿತ್ತು. ಅದೇ ಥರ ಇವಾಗ ಪ್ರಾಡಕ್ಟ್ಗೆ ಬೇರೆ, ಸರ್ವೀಸ್ಗೆ ಬೇರೆ ಅಂತ ಏನಿಲ್ಲ. ಇವಾಗ ಏನು ಮಾಡಿಬಿಟ್ಟಿದ್ದಾರೆ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂದ್ಬಿಟ್ಟು ಎರಡೂ ಮರ್ಜ್ ಮಾಡಿ ಗೌರ್ಮೆಂಟಿಂದ ಕೊಟ್ಟಿದ್ರಲ್ಲ, ಅದರಲ್ಲಿ ಸರ್ವಿಸ್ ಫೀಲ್ಡಿಗೆ ಬಂದು ಎಲ್ಲನೂ ಕೂಡ ಏಯ್ಟೀನ್ ಪರ್ಸೆಂಟೇ, ಓಕೆನಾ. ಅದೇ ಪ್ರ ಪ್ರಕಾರ ಇವ್ರು ಏನು ಮಾಡ್ತಾಯಿದ್ರು ಪೋರ್ಟರ್ ಅವರು ಲಾಸ್ಟ್ ಟೈಮೆಲ್ಲ ಅವ್ರ ಕಮಿಷನ್ ಏನು ಬರ್ತಾಯಿತ್ತು ಅದಕ್ಕೆ ನನ್ನ ನಾವು ಕೂಡ ಕಂಪ್ನಿಲೆಲ್ಲ ಪೋರ್ಟರ್ದು ಬುಕ್ಕಿಂಗ್ಸ್ ಎಲ್ಲ ಮಾಡ್ತೀವಿ, ಟ್ರಾನ್ಸ್ಪೋರ್ಟ್ಗೆಲ್ಲ ಕಳಿಸೋದು ಅದಕ್ಕೆಲ್ಲ ಮಾಡ್ತೀವಿ. ಆಟೋಗಳು, ಟಾಟಾ ಏಸ್ಗಳು ಇವನ್ನೆಲ್ಲ ಬುಕ್ ಮಾಡಿ ನಾವು ಕಳಿಸ್ತಾ ಇರ್ತೀವಿ. ಅದರಲ್ಲಿ ಅವ್ರ ಕ ಅವರು ಬುಕ್ ಮಾಡ್ತೀವಲ್ಲ, ನಮ್ಮದು ಜಿ ಎಸ್ ಟಿ ಪಿನ್ ಎಲ್ಲ ಇದೆಯಲ್ವಾ, ಟ್ಯಾಕ್ಸ್ ನಂಬರ್ ಎಲ್ಲ ಇದೆ, ಜಿ ಎಸ್ ಟಿ ನಂಬರ್ಸ್ ಎಲ್ಲ ಇದೆ, ಅದನ್ನು ಕೂಡ ಹಾಕಿದ್ದೀವಿ ಪೋರ್ಟರ್ ಬುಕ್ಕಿಂಗ್ ಆ್ಯಪಲ್ಲಿ. ಅದರಲ್ಲಿ ನಮಗೆ ಎವ್ರಿ ಮಂತ್ ಬಿಲ್ ಜನ್ರೇಟ್ ಆಗುತ್ತೆ, ಎಷ್ಟು ಬಿಲ್ಸ್ಗಳು ನಮ್ಮದು ಫೈಲಿಂಗ್ ಆಗಿದೆ ಪೋರ್ಟರ್ ಕಡೆಯಿಂದ ಅಂತ. ಅದರಲ್ಲಿ ನಾನು ನೋಡಿದ್ರ ಪ್ರಕಾರ ಇವರು ಏನು ಇವಾಗ ಕಮಿಷನ್ ತಗೊಳ್ತಾ ಇದ್ದಾರೆ ಈ ಆಟೋದವ್ರಿಗಾಗಲಿ, ಇವರು ಟಾಟಾ ಏಸ್ ಈ ಥರ ಲಾರಿಗಳಿಗಾಗಲಿ ಇವಕ್ಕೆಲ್ಲ ಬರ್ತಾ ಇದೆಯಲ್ಲ, ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಕಮಿಷನ್ ತಗೊಳ್ತಾರಲ್ಲ, ಆ ಟ್ವೆಂಟಿ ಪರ್ಸೆಂಟಿಗೆ ಮಾತ್ರ ಜಿ ಎಸ್ ಟಿ ಹಾಕ್ತಾಯಿದ್ದಾರೆ, ಓಕೆನಾ. ಎಕ್ಸಾಂಪಲ್ ಹೇಳಬೇಕು ಅಂದರೆ ಟ್ವೆಂಟಿ ಪರ್ಸೆಂಟ್ ಇವಾಗ ಒಂದು ನೂರು ರೂಪಾಯಿಗೆ ಟ್ವೆಂಟಿ ಪರ್ಸೆಂಟ್ ಅಂದರೆ ಇಪ್ಪತ್ತು ರೂಪಾಯಿಗೆ ಮಾತ್ರ ಜಿ ಎಸ್ ಟಿ ಗೌರ್ಮೆಂಟು ಕಟ್ತಾ ಇರೋದು ಅವರು. ನಾನು ನೋಡಿದ ಪ್ರಕಾರ, ನಾನು ಹೇಳ್ತಾ ಇರೋ ಪ್ರಕಾರ. ಇವಾಗ ಇವ್ರು ಹೇಳೋ ಪ್ರಕಾರ ಏನಂತ ಹೇಳೋದಾದರೆ, ಇವಾಗ ನೂರು ರೂಪಾಯಿ ಒಂದು ಆರ್ಡ್ರ್ ಬರುತ್ತೆ ಅಂದರೆ ನೂರು ರೂಪಾಯಿಲಿ ಹದಿನೆಂಟು ರೂಪಾಯಿ ನಾವು ಗೌರ್ಮೆಂಟು ಕಟ್ತೀವಿ ಅಂತ ಹೇಳ್ತಾರೆ. ಮತ್ತು ಅದ್ರ ಜೊತೆಗೆ ಪ್ಲಸ್ಸು ಇನ್ಸೆಂಟ್ ಇದೇನಿದೆ ಕಮಿಷನ್ ಜೊತೆಗೆ ಕಮಿಷನ್ನು ತಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಮಿಷನ್ನು ಕಮಿಷನ್ನು ಕೊಡಬೇಕು, ನೆಟ್ ಕಮಿಷನ್ ನಮ್ಗೆ ಉಳಿಬೇಕು, ನಿಮ್ಮ ಕಡೆಯಿಂದಲೇ ನಮಗೆ ಕಸ್ಟಮರ್ ಕಡೆಯಿಂದ, ಅಂದರೆ ನಿಮ್ಮ ಕಡೆ ಅಂತ ಅಲ್ಲ, ಕಸ್ಟಮರ್ ಕಡೆಯಿಂದ ಏಯ್ಟೀನ್ ಪರ್ಸೆಂಟು ಜಿ ಎಸ್ ಟಿನ ಕಟ್ಟಿಸ್ತಾ ಇದ್ದೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ, ಓಕೆನಾ. ಇವರು ಗೊಂದಲಕಾರಿಯಾಗಿಯೇ ಇದೆ ಇವರು ಮಾಡಿರೋ ಒಂದು ಒಂದು ಸ್ಕೀಮು. ಅಷ್ಟೊಂದು ಕ್ಲಿಯರಿಗೂ ಕೂಡ ಅರ್ಥ ಆಗ್ತಾಯಿಲ್ಲ. ಯಾರು ರೈಡರ್ಸ್ಗಳಿದ್ದಾರೆ, ಡೆಲಿವರಿ ಬಾಯ್ಸ್ ಇದ್ದಾರೆ, ಅವ್ರಿಗೆ ಯಾರಿಗೂ ಕೂಡ ಸರಿಯಾಗಿ ಅರ್ಥ ಆಗ್ತಾಯಿಲ್ಲ. ಅವ್ರಿಗೆ ಏನು ಅನಿಸ್ತಾ ಇದೆ, ನಮ್ಮ ಹತ್ರ ಕಿತ್ತು ಇವರು ಕಂಪ್ನಿಯವರು ಲಾಭ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದಾರೆ. ಆ ಥರನೇ ನೀವು ತೋರಿಸ್ತಾ ಇರೋದು ಕೂಡ ಕ್ಲಿಯರಾಗಿ ಕೂಡ ಅರ್ಥ ಆಗದೆ ಇರೋ ಥರನೂ ಕೂಡ ನೀವು ವೀಡಿಯೋ ಕೂಡ ಮಾಡಿರೋದು. ಮತ್ತು ನಾನೊಂದು ಅಬ್ಸರ್ವ್ ಮಾಡಿದ್ದು, ಇವಾಗ ಕಿಲೋಮೀಟ್ರಿಗೆ ಹದಿಮೂರು ರೂಪಾಯಿ, ಹದಿನಾಲ್ಕು ರೂಪಾಯಿ, ಹದಿನೈದು ರೂಪಾಯಿ, ಹದಿನಾರು ರೂಪಾಯಿ ಆ ಥರ ಎಲ್ಲ ಬರ್ತೈತಲ್ವ. ನೀವೊಂದು ರೈಟ್ ಕಿಲೋಮೀಟ್ರಿಗೆ ಇಷ್ಟು ಅಂತ ರೈಟ್ ಕಾರ್ಡ್ ಕೊಡಬೇಕು, ಎಷ್ಟು ರೈಟು ಕಿಲೋಮೀಟ್ರಿಗೆ ಅಂತ ಒಂದು ಫಿಕ್ಸ್ಡ್ ರೈಟ್ ಇರಬೇಕು. ಹದಿಮೂರು ರೂಪಾಯಿ ಹದಿಮೂರು ರೂಪಾಯಿ ಕಿಲೋಮೀಟ್ರ್ ಫಿಕ್ಸ್ ಇರಬೇಕು, ನಮಗೆ ನೆಟ್ ಅಷ್ಟು ಉಳಿಬೇಕು, ಓಕೆನಾ. ಆಮೇಲೆ ನೀವು ಜಿ ಎಸ್ ಟಿನಾರು ಹಾಕೊಳ್ಳಿ, ಏನಾರು ಹಾಕೊಳ್ಳಿ, ಆ ಥರ ಮಾಡಬೇಕು. ಒಂದೊಂದು ಸಲ ಒಂದೊಂದು ಥರ ಆರ್ಡ್ರ್ ಬರುತ್ತೆ ಗುರು. ಹತ್ತು ಕಿಲೋಮೀಟ್ರಿಗೆ ಒಂದು ಸಲ ನೂರೈವತ್ತು ರೂಪಾಯಿ, ನೂರು ನೂರೈವತ್ತೈದು ಅಂತ ಬರುತ್ತೆ, ಒಂದು ಸಲ ನೂರ ಎಪ್ಪತ್ತು ರೂಪಾಯಿ ಅಂತ ಬರುತ್ತೆ, ಒಂದು ಸಲ ನೂರ ಎಂಬತ್ತು ರೂಪಾಯಿ ಅಂತ ಬರುತ್ತೆ.
ಈ ಥರ ರೈಟ್ ಕಾರ್ಡ್ಗಳನ್ನ ನೀವು ಹಾಕೊಡ್ದೇನೆ ಜಿ ಎಸ್ ಟಿನ ಹಾಕೋದು ಯಾವ ಥರ ಇರುತ್ತೆ? ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾಯಿದ್ದೀರಿ ಅಂತ ನೀವು ಬಹಿರಂಗಪಡಿಸಿ ಫಸ್ಟು ಕಂಪ್ನಿಯವರು. ಯಾರ್ಯಾರು ಡೆಲಿವರಿ ಬಾಯ್ಸ್ಗಳಿದ್ದೀರ ಅವ್ರಿಗೆಲ್ಲರಿಗೂ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗೋಗುತ್ತೆ. ನೀವು ರೈಟ್ ಕಾರ್ಡೇ ಕೊಡ್ದೇನೆ ನೀವು ಎಕ್ಸಾಂಪಲ್ ನೂರು ರೂಪಾಯಿ ದುಡಿತಿದ್ರಿ, ಹದಿನೆಂಟು ರೂಪಾಯಿ ಅವ್ರ ಹತ್ರ ತಗೊಳ್ತಾ ಇದ್ದೀವಿ, ನಿಮ್ಮದ್ಗೆ ಕಮಿಷನ್ನು ಹೋಗ್ತಾ ಇದ್ದಿದ್ದು ಇಪ್ಪತ್ತು ರೂಪಾಯಿ, ನಿಮಗೆ ಎಂಬತ್ತು ರೂಪಾಯಿನೇ ಉಳಿಯೋದು ಅನ್ನೋ ಥರ ಹಾಕಿದ್ರೆ ಹೆಂಗೆ ಗೊತ್ತಾಗುತ್ತೆ? ಕಿಲೋಮೀಟ್ರ್ ಮೆನ್ಷನ್ ಮಾಡಿ ನೀವು. ನೀವೇನು ಗೊತ್ತಾ ನಿಮ್ಮದು ಒಂದು ಸ್ಕ್ಯಾಮ್ ಏನಂದರೆ, ಈ ಥರ ರೈಟ್ ಕಾರ್ಡೆಲ್ಲ ಕೊಟ್ಬಿಟ್ರೆ ಡೆಲಿವರಿ ಬಾಯ್ಸ್ ಎಲ್ಲ ಹುಷಾರಾಗ್ಬಿಡ್ತಾರೆ, ಯಾಮರ್ಸೋಕ್ಕಾಗಲ್ಲ ಇವ್ರಿಗೆಲ್ಲ ಅಂತ ಅಂದ್ಕೊಬಿಟ್ಟಿದ್ದೀರ. ಅದಕ್ಕೋಸ್ಕರ ನೀವು ರೈಟ್ ಕಾರ್ಡ್ಗಳು ಕೊಡ್ತಾಯಿಲ್ಲ. ಯಾಕಂದರೆ ಪೀಕ್ ಅವರ್ಸಲ್ಲೇ ಒಂಥರ ಕೊಡೋದು, ಪೀಕ್ ಅವರ್ಸ್ ಇಲ್ಲದೇ ಇದ್ದಾಗಲೇ ಒಂಥರ ಆರ್ಡ್ರುಗಳು ಕೊಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದೀರಾ. ಮತ್ತು ಈ ಥರ ಎಲ್ಲ ಮಾಡ್ತಾ ಇರೋದ್ರಿಂದ ಎಲ್ಲ ಡೆಲಿವರಿ ಬಾಯ್ಸ್ಗೂ ಏನಾಗಿದೆ ಅಂದರೆ, ನಿಮ್ಮ ಹತ್ರ ಕೆಲಸ ಮಾಡೋದೇ ಬೇಡ, ನಾವು ಬೈಕ್ ಟ್ಯಾಕ್ಸಿನೇ ಮಾಡ್ಕೊಳ್ತೀವಿ, ಬೈಕ್ ಡೈರೆಕ್ಟೇ ಮಾಡ್ಕೊಳ್ತೀವಿ, ನೀವು G S T G S T commission ಅಂತ ನಮಗೆ ಅಮೌಂಟ್ನ ಕಿತ್ಕೊಳ್ತಾ ಇದ್ದೀರಾ, ನಾವು ಪೆಟ್ರೋಲ್ಗೆಲ್ಲ ಅದರಲ್ಲೇ ಹೋಗ್ಬಿಡ್ತಾ ಇದೆ ಅಂತ ಯಾರೂ ಕೂಡ ಮಾಡ್ತಾಯಿಲ್ಲ. ನೋಡಿ, ಆರ್ಡ್ರು ಇಷ್ಟೊತ್ತಾಯಿತು, ಆರ್ಡ್ರೂ ಕೂಡ ಯಾವುದೂ ಕೂಡ ಬಂದಿಲ್ಲ. ಆಲ್ಮೋಸ್ಟ್ ಆಲು ಒಂದು ಹತ್ತು ನಿಮಿಷ ಕೂಡ ಆಯಿತು ನಾನು ಆನ್ ಮಾಡಿ ಲಾಗಿನ್ ಆಗಿ, ಒಂದು ಆರ್ಡ್ರು ಕೂಡ ಬಂದಿಲ್ಲ ಈ ಕಡೆ ಏರಿಯಾದಲ್ಲಿ. ಯಾಕೋ ಗೊತ್ತಿಲ್ಲ, ಮೊದಲು ಥರ ಆರ್ಡ್ರುಗಳು ಬರ್ತಾ ಇಲ್ಲ ಅಂತಲೂ ಕೂಡ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಯಾಕಂದರೆ ಕಸ್ಟಮರ್ಗೂ ಕೂಡ ಏನೋ ಜಿ ಎಸ್ ಟಿ ಅಂತ ಹಾಕಿದ್ದು ಒಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಬುಕ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ತೀನಿ ನಾನು. ಇವ್ರು ನೀವು ಮಾಡಿರೋದ್ರಿಂದ ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಅವರು ಆರ್ಡ್ರುಗಳ್ನ ಬುಕ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ತೀನಿ. ನಾನು ಎಕ್ಸಾಂಪಲ್ ನೋಡಬೇಕು ಅಂದರೆ ಮೂರು ನಾಲ್ಕು ದಿನ ಹಿಂದೆಯಿಂದ ನಾನು ಏನು ಊಬರ್ ಮಾಡ್ತಾಯಿದ್ದೀನಿ, ರ್ಯಾಪಿಡೋ ಮಾಡ್ತಾಯಿದ್ದೀನಿ, ಅದರಲ್ಲಿ ಪಾರ್ಸಲ್ ಆರ್ಡ್ರುಗಳು ಬರುತ್ತಲ್ಲ, ಆಲ್ಮೋಸ್ಟ್ ಆಲು ಪಾರ್ಸಲ್ ಆರ್ಡ್ರು ಅದರಲ್ಲೇ ಬರ್ತಾಯಿದೆ, ಪೋರ್ಟರಲ್ಲಿ ಬರ್ತಾನೇ ಇಲ್ಲ. ಅದು ಸಿಟಿ ಕಡೆ ಹೋದರೆ ಒಂದು ಸ್ವಲ್ಪ ಆರ್ಡ್ರುಗಳು ಬರ್ಬೋದು. ಈ ಔಟ್ಸೈಡು ಸಿಟಿಯಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ಇಪ್ಪತ್ತೈದು ಕಿಲೋಮೀಟ್ರು ಹೊರಗಡೆ ಬಂದರೆ ಆರ್ಡ್ರುಗಳು ಸಿಗೋದೇ ಕಷ್ಟ ಗುರು. ಅದು ಸಿಕ್ಕಿದ್ರು ಅಪರೂಪ. ಹಾಂ, ರ್ಯಾಪಿಡೋದಲ್ಲಿ ಊಬರಲ್ಲಿ ಮಾತ್ರ ಬ್ಯಾಕ್ ಟು ಬ್ಯಾಕ್ ಆರ್ಡ್ರುಗಳು ಬರ್ತಾಯಿದೆ. ಇವಾಗ ಟೆಸ್ಟ್ ಮಾಡೇ ಬಿಡೋಣ ಅಂದ್ಬಿಟ್ಟು ಈ ಕಡೆ ಇನ್ನೊಂದು ಸಲ ಆನ್ ಮಾಡಿದೆ. ಈವ್ನಿಂಗ್ ಟೈಮಲ್ಲಾದ್ರು ಆನ್ ಮಾಡೋಣ, ಇವತ್ತು ಸೋಮವಾರ ಅಲ್ವಾ, ಸೋಮವಾರ ಒಂದು ಸ್ವಲ್ಪ ಆಫೀಸ್ ವರ್ಕಿಂಗ್ ಟೈಮ್ಗಳಲ್ವಾ, ಈ ಟೈಮಲ್ಲಾದರೂ ಬುಕ್ ಮಾಡ್ಬೋದಲ್ವಾ. ಈ ಕಡೆ ಇವಾಗ ನಾನು ಹೋಗ್ತಾ ಇರೋ ಏರಿಯಾ ಬಂದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ, ಈ ಕಡೆ ಸಿಕ್ಕೇ ಸಿಗ್ಬೇಕು ಆರ್ಡ್ರು. ಸಿಕ್ಕಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ಮತ್ತೆ ರ್ಯಾಪಿಡೋ ಮತ್ತು ಊಬರ್ನೇ ಆನ್ ಮಾಡ್ಕೊಳ್ತೀನಿ, ಸುಮ್ಮನೆ ಖಾಲಿಯಾಗಿ ಅಂತಲೂ ಕೂಡ ಹೋಗೋಕ್ಕಾಗಲ್ಲ. ನೋಡಿ, ಪೋರ್ಟರ್ನ ಪರಿಸ್ಥಿತಿ ಈ ಥರ ಇದೆ ಇವಾಗ. ನೀವೊಂದು ನಾನೇನು ಕೇಳ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇರೋದು, ಪೋರ್ಟರ್ದು ಒಂದು ರೈಟ್ ಕಾರ್ಡ್ ಕೊಡಿ, ಕಿಲೋಮೀಟ್ರಿಗೆ ಇಷ್ಟು ಕೊಡ್ತೀವಿ ಅಂತ. ಇವಾಗ ರ್ಯಾಪಿಡೋದವರು ಯಾವ ಥರ ಕಿಲೋಮೀಟ್ರಿಗೆ ಇಷ್ಟು ಅಂದ್ಬಿಟ್ಟು ಒಂದು ಫಿಕ್ಸ್ ಮಾಡಿದ್ದಾರೆ, ಆ ಥರ ಒಂದು ರೈಟ್ ಕಾರ್ಡ್ ಕೊಡಿ ನೀವು.
ಮ್ಯಾ ಮಿನಿಮಮ್ ಒಂದರಿಂದ ಐದು ಕಿಲೋಮೀಟ್ರ್ವರೆಗೂ ಇಷ್ಟು ಕೊಡ್ತೀವಿ, ಐದು ಕಿಲೋಮೀಟ್ರು ಎಬೋ ಕಿಲೋಮೀಟ್ರಿಗೆ ಇಷ್ಟು ಕೊಡ್ತೀವಿ, ಹತ್ತು ಕಿಲೋಮೀಟ್ರು ಎಬೋ ಇಷ್ಟು ಕೊಡ್ತೀವಿ, ಹದಿನೈದು ಕಿಲೋಮೀಟ್ರು ಎಬೋ ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಕೊಡ್ತೀವಿ ಅಂತ ಎಲ್ಲ ಕೊಡಬೇಕು ನೀವು. ನೀವು ಏನು ಕೊಡ್ದೇ ಜಿ ಎಸ್ ಟಿ ಏಕಾಏಕಿ ಎಲ್ಲರಿಗೂ ಕೂಡ ಜಿ ಎಸ್ ಟಿ ತಂದುಬಿಟ್ಟಿದ್ದೀವಿ, ಕಸ್ಟಮರಿಂದ ಮಾತ್ರ ಜಿ ಎಸ್ ಟಿ ಕಲೆಕ್ಟ್ ಮಾಡ್ತೀವಿ, ನಿಮ್ಮ ಹತ್ರ ಏನು ತಗೊಳ್ಳಲ್ಲ ಅಂತ ಹೇಳ್ತೀರಾ. ಆದರೆ ದುಡ್ಡನ್ನ ಕಟ್ ಮಾಡ್ಕೊಳ್ಳುವಾಗ ಏನು ಅನಿಸುತ್ತೆ ಗೊತ್ತಾ ಫೀಲು ಡೆಲಿವರಿ ಬಾಯ್ಸ್ಗೆ, ನಮ್ಮ ಹತ್ರನೇ ಜಾಸ್ತಿ ಕಟ್ ಮಾಡ್ಕೊಳ್ತಾ ಇದ್ದಾರೆ, ಕಸ್ಟಮರ್ ಹತ್ರ ಏನಿಲ್ಲ, ಕಸ್ಟಮರ್ಗೆ ಮೊದಲು ಎಷ್ಟು ಬುಕ್ ಆಗ್ತಾಯಿದೆ ಅಮೌಂಟು ಅಷ್ಟಕ್ಕೇ ತೋರಿಸ್ತಾ ಇದೆ ಅಂತ ಅಂದ್ಕೊಳ್ತಾರೆ. ಹಂಗೂ ಕೂಡ ಆಗಿದೆ. ನಾನೇ ಎಕ್ಸಾಂಪಲ್ ಎರಡು ಮೂರು ಆರ್ಡ್ರ್ ಬುಕ್ ಮಾಡಬೇಕಾದ್ರೆ ಈ ಜಾಲಹಳ್ಳಿ ಕ್ರಾಸಿಂದ ಕಾಮಾಕ್ಷಿ ಪಾಳ್ಯ, ಕಲಾಸಿ ಪಾಳ್ಯಗೆಲ್ಲ ಬುಕ್ ಮಾಡ್ತೀನಿ. ಅಲ್ಲಿಗೆಲ್ಲ ಅಲ್ಲಿಗೆಲ್ಲ ಏನು ಅಂದರೆ ಕಲಾಸಿಪಾಳ್ಯ ಟ್ರಾನ್ಸ್ಪೋರ್ಟ್ಗೆಲ್ಲ ಬುಕ್ ಮಾಡ್ತಾಯಿರ್ತೀನಿ. ಆಟೋದಲ್ಲಿ ಕರೆಕ್ಟಾಗಿ ಆರುನೂರ ಎಪ್ಪತ್ತು ರೂಪಾಯಿ, ಆರುನೂರ ಐವತ್ತು ರೂಪಾಯಿ ಆ ಥರನೇ ಬರ್ತಾಯಿದೆ. ಇವಾಗಲೂ ಕೂಡ ಅಷ್ಟೇ ಬರ್ತಾಯಿದೆ. ಈ ಥರ ಎಲ್ಲ ಆಗ್ತಾಯಿದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಕಂಪ್ನಿಯವ್ರು ಯಾರಾದ್ರು ನೋಡ್ತಾಯಿದ್ರೆ ಪ್ರಮೋಷನ್ ಮಾಡಿಸೋದಲ್ಲ, ಮೊದಲನೇದಾಗಿ ನೀವು ಆ ಪಾರ್ಟ್ನರ್ಸ್ ಯಾರಿದ್ದಾರೆ ಅವ್ರನ್ನ ಹೋಗಿ ಮೊದಲು ಮಾತಾಡಿಸ್ಬೇಕು. ನಾಲ್ಕೈದು ಜನಕ್ಕೆ ಈ ಥರ ಇಶ್ಯೂ ಆಗ್ತಾಯಿದೆ, ಒಂದು ರೈಟ್ ಕಾರ್ಡನ್ನ ನಾವು ಸಬ್ಮಿಟ್ ಮಾಡ್ತೀವಿ ನಿಮಗೆ ಅಂತಲೂ ಕೊಡಬೇಕು. ನೋಡಿ, ರ್ಯಾಪಿಡೋದವ್ರು ಎಷ್ಟು ಕ್ಲಿಯರ್ ಆಗಿದ್ದಾರೆ, ರೈಟ್ ಕಾರ್ಡೆಲ್ಲ ಕ್ಲಿಯರ್ ಆಗಿದೆ ಅವ್ರದ್ದು. ಓಪನ್ ಮಾಡಿದ್ರೆ ಆ್ಯಪಲ್ಲಿ ಇಷ್ಟು ಕಿಲೋಮೀಟ್ರಿಗೆ ಎಷ್ಟು ಕೊಡ್ತೀವಪ್ಪ ಅಂತ ಹಾಕ್ಬಿಟ್ಟಿದ್ದಾನೆ, ಪ್ರಶ್ನೆ ಮಾಡುವಂಗೆ ಇಲ್ಲ. ಅದಕ್ಕಿಂತ ಕಮ್ಮಿ ಬತ್ತಾ ನಾವು ಕಸ್ಟಮರ್ ಕೇರಿಗೆ ಕಾಲ್ ಮಾಡ್ಬೋದು, ಪ್ರಶ್ನೆ ಮಾಡ್ಬೋದು. ನಿಮ್ಮದು ಏನಿಲ್ಲ ಅದರಲ್ಲಿ ಡೀಟೇಲ್ಸು, ಕಿಲೋಮೀಟ್ರಿಗೆ ಇಷ್ಟು ಅಂತನಿಲ್ಲ, ಏನೂ ಇಲ್ಲ. ನೀವು ಮಾಡಿದ್ದೇ ರೂಲ್ಸು, ನೀವು ಹೇಳಿದ್ದಂಗೆ ನಾವು ಕೇಳಬೇಕು, ಆ ಥರ ನಿಮ್ಮದು ಕತೆ ಪೋರ್ಟರ್ ಅವ್ರದ್ದು. ಓಕೆನಾ? ಇವಾಗ ಒಂದು ಆರ್ಡ್ರ್ ಬುಕ್ ಮಾಡ್ದೋ ನಾವು, ದೊಡ್ಡಬಳ್ಳಾಪುರಕ್ಕೆ ಕಳಿಸ್ದೆ ಪೋರ್ಟರ್ ಸ್ಕೂಟರ್ ಅಂತ. ಐನೂರ ಮೂವತ್ತೆಂಟು ರೂಪಾಯಿ ಗುರು ಆರ್ಡ್ರದು. ಐನೂರ ಮೂವತ್ತೆಂಟು ರೂಪಾಯಿ ಆರ್ಡ್ರಿಗೆ ಎಂಬತ್ತೆರಡು ರೂಪಾಯಿ ಜಿ ಎಸ್ ಟಿನೇ ಹೋಗ್ತಾಯಿದೆ. ಓಕೆನಾ? ಅದ್ರ ಜೊತೆಗೆ ಪ್ಲಸ್ ಇದು ಬೇರೆ ಹೋಗ್ತಾಯಿದೆ, ಕಮಿಷನ್ ಬೇರೆ ಕಟ್ ಮಾಡ್ಕೊಳ್ತಾರೆ. ಎಂಬತ್ತೆರಡು ರೂಪಾಯಿ G S T plus commission ಒಂದು ಹದಿಮೂರು ಪರ್ಸೆಂಟ್ ಅಂದ್ಕೊಳ್ಳಿ, ನಲ್ವತ್ತು ರೂಪಾಯಿ ಹೋಗ್ಬಿಡುತ್ತೆ. ಅವ್ರಿಗೆ ಎಷ್ಟು ಮಿಕ್ಕುತ್ತೆ? ನಾನ್ನೂರು ರೂಪಾಯಿ ಮಿಕ್ಕುತ್ತೆ ಕರೆಕ್ಟಾಗಿ. ನೂರ ಮೂವತ್ತೆಂಟು ರೂಪಾಯಿ ಹೋಯ್ತು ಜಿ ಎಸ್ ಟಿ ಕಮಿಷನು ಅಂತ. ಅವನು ಮೂವತ್ತೆರಡು ಮೂವತ್ತೆರಡು ಕಿಲೋಮೀಟ್ರ್ ಹೋಗ್ಬೇಕು. ಮೂವತ್ತೆರಡು ಕಿಲೋಮೀಟ್ರಿಗೆ ಅವ್ನಿಗೆ ಹೋಗೋಕ್ಕೆ ಪೆಟ್ರೋಲು ಒಂದು ಲೀಟ್ರಾರು ಬೇಕು ಕರೆಕ್ಟಾಗಿ. ನೂರು ರೂಪಾಯಿ ಒಂದು ಲೀಟ್ರು.
ಮೈನಸ್ ಮಾಡಿ ಮುನ್ನೂರು ರೂಪಾಯಿ ಸಿಗುತ್ತೆ ಅವನು ಅಲ್ಲಿ ದೊಡ್ಡಬಳ್ಳಾಪುರಕ್ಕೆ ಹೋಗಿ ಡ್ರಾಪ್ ಮಾಡಿದಾಗ. ಮುನ್ನೂರು ರೂಪಾಯಿಗೆ ಆ ಕಡೆಯಿಂದ ರಿಟರ್ನ್ ಆರ್ಡ್ರ್ ಸಿಕ್ಕಿದ್ರೆ ವರ್ಕೌಟ್ ಆಗುತ್ತೆ. ರಿಟರ್ನ್ ಸಿಕ್ಕಿಲ್ಲ ಅಂದರೆ ಸಿಟಿಗೆ ಮತ್ತೆ ಬರಬೇಕಲ್ಲ ಮೂವತ್ತು ಕಿಲೋಮೀಟ್ರು, ಅದಕ್ಕೆ ನೂರು ರೂಪಾಯಿ ತೆಗ್ದಾಕ್ಬಿಡಿ, ಆರ್ಡ್ರ್ ಸಿಕ್ಕಿಲ್ಲ ಅಂತಲೇ ಅಂದ್ಕೊಳ್ಳಿ. ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಬುಕ್ ಮಾಡಿದ್ದು ಸಿಕ್ಕಿಲ್ಲ ಅಂತ ಅಂದ್ಕೊಳ್ಳಿ, ಆ ಕಡೆಯಿಂದ ಆ ಕಡೆಯಿಂದ ನೂರು ರೂಪಾಯಿ ಹಾಕೋ ಬರ್ತಾನ. ಇವಾಗ ನೆಟ್ ಪ್ರಾಫಿಟ್ ಎಷ್ಟು ಸಿಕ್ಕಿದ್ದು? ಇನ್ನೂರು ರೂಪಾಯಿ ಸಿಕ್ತು ಗುರು. ಎಷ್ಟು? ಅರವತ್ತು ಕಿಲೋಮೀಟ್ರು ಹೋಗಿ ಸುತ್ತಾಡ್ಕೊ ಬಂದಿದ್ದಕ್ಕೆ ಇನ್ನೂರು ರೂಪಾಯಿ ಅರ್ನಿಂಗ್ಸ್ ಮಾಡ್ದಂಗೆ ಆಯಿತು. ಹೆಂಗೆ ಮಾಡೋದು? ಮೊದಲು ಜಿ ಎಸ್ ಟಿ ಅಂತ ಎಂಬತ್ತೆರಡು ರೂಪಾಯಿ ಅಂತ ಉಳ್ಕೊಂಡಿದ್ದರೆ ಮುನ್ನೂರು ರೂಪಾಯಿ ಸಿಕ್ತಿತ್ತಲ್ಲ ಗುರು ಅವನಿಗೆ ಆರ್ಡ್ರಿಗೆ. ಆ ಥರ ಫೀಲ್ ಆಗ್ತಾರೆ ಹುಡುಗರುಗಳು, ಗೊತ್ತಾಯ್ತಾ ಹೇಳಿದ್ದು? ಇದೇ ಥರ ಆಗ್ತಾ ಇರೋದು. ತುಂಬ ಅಂದರೆ ತುಂಬ ಜನ ಬೇಜಾರಾಗಿ ಆಫೇ ಮಾಡ್ಕೊಬಿಟ್ಟಿದ್ದಾರೆ, ಪೋರ್ಟರ್ ಮಾಡೋದೇ ಬೇಡ ಅಂತ. ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಮಾಡಬೇಕು ಅಂತ ಅನ್ನೋರು, ಕಮಿಟ್ಮೆಂಟ್ ಇರೋರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರ ಆಗ್ತಾಯಿದೆ ಪೋರ್ಟರ್ ಕತೆ. ಈ ಜಿ ಎಸ್ ಟಿ ಪ್ರಾಬ್ಲಮ್ಮು ಯಾವಾಗ ಇವರು ಒಂದು ಸಾಲ್ವ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಕೇಳ್ತಾ ಇರೋದೇನೆಂದರೆ ಪದೇ ಪದೇ ರೇಟ್ ಕಾರ್ಡ್ ಕೊಡಿ, ಒಂದರಿಂದ ಐದು ಕಿಲೋಮೀಟ್ರಿಗೆ ಇಷ್ಟು, ಐದು ಕಿಲೋಮೀಟ್ರಿಂದ ಹತ್ತು ಕಿಲೋಮೀಟ್ರಿಗೆ ಇಷ್ಟು, ಹತ್ತು ಕಿಲೋಮೀಟ್ರ್ ಎಬೋ ಇಷ್ಟು, ಈ ಥರ ಕೊಟ್ಬಿಟ್ರೆ ಆರಾಮಾಗಿ ಎಲ್ಲ ಡ್ಯೂಟಿ ಮಾಡ್ಕೊಂಡು ಹೋಗ್ತಾರೆ, ಪ್ರಶ್ನೆನೂ ಮಾಡಲ್ಲ ನಿಮ್ಮ ಹತ್ರ, ವರ್ಕೌಟ್ ಆಗುತ್ತೆ ಅಂತ. ಓಕೆನಾ? ನೋಡಿ, ಆಲ್ಮೋಸ್ಟ್ ಅಲ್ಲೂ ಜಾಲಹಳ್ಳಿ ಕ್ರಾಸ್ಗೆ ಬಂದ್ಬಿಟ್ಟೆ, ಇನ್ನೂ ಯಾವುದೂ ಆರ್ಡ್ರ್ ಕೂಡ ಬಂದಿಲ್ಲ. ಇಲ್ಲಿಂದ ನಾವು ರ್ಯಾಪಿಡೋನೇ ಆನ್ ಮಾಡ್ಕೊಬಿಡೋಣ, ರ್ಯಾಪಿಡೋ ಕ್ಯಾಪ್ಟನ್. ನೋಡಿ, ಇವಾಗ ಒಂದು ಆರ್ಡ್ರ್ ಬರ್ತಾಯಿದೆ ನೋಡಿ, ಪೀಣ್ಯ ಫಸ್ಟ್ ಪೇಸಿಗೆ ಬರ್ತಾಯಿದೆ, ಎಂಬತ್ತೊಂದು ರೂಪಾಯಿ ಆರ್ಡ್ರು. ಆರ್ಡ್ರು ಹೋಯ್ತು ಗುರು, ಯಾರೋ ಎತ್ಕೊಬಿಟ್ರು ಆರ್ಡ್ರದು. ನೆಕ್ಸ್ಟ್ ಆರ್ಡ್ರ್ ಯಾವ್ದಾರು ಸಿಗುತ್ತಾ ನೋಡೋಣ. ಇಂಟರ್ನೆಟ್ ಡಿಸ್ಕನೆಕ್ಟಾ? ಇಂಟರ್ನೆಟ್ ಇತ್ತಲ್ಲ. ಓಕೆ ನೋಡೋಣ, ಇದು ಆರ್ಡ್ರ್ ಸಿಗ್ತಿಲ್ಲ. ಓಕೆ, ರ್ಯಾಪಿಡೋ ಆನ್ ಮಾಡ್ಕೊಳ್ಳೋಣ. ರ್ಯಾಪಿಡೋದಲ್ಲಿ ರ್ಯಾಪಿಡೋ ಕ್ಯಾಪ್ಟನ್. ಓಕೆ, ಇನ್ನೊಂದು ಆರ್ಡ್ರ್ ಬರ್ತಾಯಿದೆ, ninety two rupees. B B M P office, Gruhalakshmi housing company ಅಂತೆ. ಪೀಣ್ಯಾಗ ಬೀಳ್ತಾಯಿದೆ ಆರ್ಡ್ರು, ಯಾರೋ ಎತ್ಕೊಬಿಟ್ರು ಗುರು. ಅಯ್ಯೋ, ಲೇಟಾ? ಲೇಟ್ ಏನು ಮಾಡಿಲ್ವಲ್ಲ ನಾನು, ವೆಯ್ಟಿಂಗ್ ಟೈಮೇ ಎಷ್ಟಿತ್ತು ಗುರು. ಇದು ಬೇರೆ ಎಕ್ಸ್ಪೈರಿ ಆಗೈತೆ. ಓಕೆ, ಊಬರ್ ಆನ್ ಮಾಡ್ಕೊಳ್ಳೋಣ. ರ್ಯಾಪಿಡೋ ರ್ಯಾಪಿಡೋ ಲಾಗಿನ್ ಆಗಿಲ್ಲ, ನೋಡೋಣ, ಲಾಗಿನ್ ಆಗ್ತೀನಿ ರ್ಯಾಪಿಡೋನ. ಓಕೆ, ಇಲ್ಲಿ ಬರ್ತಾಯಿದೆ ಸೆವೆಂಟಿ ಸೆವೆನ್ ರುಪೀಸ್ ಆರ್ಡರು.